ಅಕ್ಕ, ಆಶೀರ್ವಾದ ಮಾಡಿ ಅಕ್ಕ.
ತಮ್ಮ ಎದ್ದೇಳು, ತಮ್ಮ ಎದ್ದೇಳು. ಕಷ್ಟ ಕಾಪನದಲ್ಲಿ ಆ ದೇವರ ನಿನ್ನನ್ನು ಸದಾ ಕಾಪಾಡಲಿ ಅಪ್ಪ, ಕಾಪಾಡಲಿ. ಈ ನನ್ನ ತಮ್ಮನ ನೋಡ್ತಾ ಇದ್ರೆ ನನಗೆ ತುಂಬಾ ಸಂತೋಷ ಆಗ್ತಾ ಇದೆ. ತಮ್ಮ ಬಾಯಲಪ್ಪ, ಸ್ವಲ್ಪ ನೆದರ್ ತೆಗಿತೀನಿ. ಹಾದಿ ಕಣ್ಣು, ಬೀದಿ ಕಣ್ಣು, ಇಲ್ಲಿ ಕುಂತಾರ್ ಕಣ್ಣು, ನಿಂತಾರ್ ಕಣ್ಣು, ಈ ಊರ್ ಹುಡುಗಿಯರ್ ಕಣ್ಣು ತಮ್ಮನ ಮೇಲೆ ಬೀಳದೆ ಇರ್ಲಪ್ಪ. ತಮ್ಮ, ನಿನ್ನ ಮಾವ ಬರ್ದು ಸ್ವಲ್ಪ ತಡವಾಯ್ತು. ಬಾರಪ್ಪ, ಅಡಿಗೆ ಸಿದ್ಧತೆ ಮಾಡಿದ್ದೀನಿ, ಊಟನಾದ್ರೂ ಮಾಡೋಣ, ಇಲ್ಲ ಇಲ್ಲ ಸ್ವಲ್ಪ ಲೇಟ್ ಮಾಡೋಣ, ಆಮೇಲೆ ಬಂದ್ರು ಬರ್ಬೋದು.
ಬಂದೇ ಬಿಟ್ಟಿ ಅಕ್ಕ. ಮಾಮ
ಜ್ಯೋತಿ, ಸತಿ ಜ್ಯೋತಿ.
ಸ್ವಾಮಿ, ಯಾಕ್ರಿ ತುಂಬಾ ಗಾಬರಿಯಾಗಿ ಓಡಿ ಬಂದಿರಲ್ಲ? ಸ್ವಾಮಿ, ಏನಾಯ್ತು?
ಯಾಕೆ ಮಾವ, ಏನಾಯ್ತು?
ಅಶೋಕ, ಆಗಿದ್ರಾದ್ರೂ ಹೇಗೆ ಹೇಳಪ್ಪ ಆಗಿದ್ದನ್ನು ನೋಡು.
ಸ್ವಾಮಿ, ಆದಿದ್ದು ಏನು ಅಂತ ಬಿಡಿಸಿ ಹೇಳ್ರಿ.
ಜ್ಯೋತಿ, ಆ ರಾವಣಗೌಡ ನನ್ನನ್ನು ಸಿಕ್ಕಾಪಟ್ಟೆ ಹೊಡೆದು ನಮ್ಮ ಹೋರಿ ಎತ್ತುಗಳು ಅವನ ಮನೆ ಮುಂದೆ ಕಟ್ಟಿ ಹಾಕಿರುವನು ಜ್ಯೋತಿ, ಆ ದುಷ್ಟ ರಾವಣಗೌಡ.
ಮಾವ, ರಾವಣ ಗೌಡ ನಮ್ಮ ಹೋರಿ ಎತ್ತುಗಳನ್ನು ಕಟ್ಟಿ ಹಾಕಿದ್ದಾನ.
ಜ್ಯೋತಿ, ಅಶೋಕ, ಪ್ರತಿ ವರ್ಷ ಕಾರ ಹುಣ್ಣಿಮೆಯಲ್ಲಿ ಕರೆ ಹರಿದು ಕರೆ ಕಿತ್ತು ಬಂದಿದಾಗ ಆ ರಾವಣಗೌಡನಿಗೆ ಅವಮಾನ ಆದಿದ್ದಕ್ಕೆ ನನ್ನ ತಮ್ಮ ಭಾರ್ಗವನ ಮೇಲೆ ಸೇಡಿಟ್ಟಿರುವುದಾಗಿ ನಮ್ಮ ಹೋರಿ ಎತ್ತುಗಳು ಕಟ್ಟಿ ಹಾಕಿರುವನು ಜ್ಯೋತಿ, ಕಟ್ಟಿ ಹಾಕಿರು ಆ ದುಷ್ಟ ರಾವಣಗೌಡ.
ಮಾವ, ಈಗಲೇ ಹೋಗಿ ಆ ರಾವಣ ಗೌಡನ ಎದೆ ತಟ್ಟಿ ಕೇಳಿ ಬರ್ತೀನಿ, ನಮ್ಮ ಹೋರಿ ಎತ್ತುಗಳು ಬಿಟ್ಟು ಬಿಡು ಎಂದು.
ಅಶೋಕ, ಬೇಡಪ್ಪ ಬೇಡ. ನಾಳೆ ನಾನು 4 ಮಂದಿ ಹಿರಿಯರನ್ನು ಕರೆದುಕೊಂಡು ಹೋಗಿ ವಿಚಾರಿಸಿಕೊಂಡು ಬಂದರಾಯ್ತು ಅಶೋಕ.
ಬಂಡ ಪುಂಡರಿಗೆ ಮಿಂಡ ಬಂಡ ಪುರ್ಚಂಡನಾಗಿ ನನ್ನ ತಮ್ಮ ಭಾರ್ಗವ ಬರುವ ಸಮಯವಾಯಿತು. ಈ ವಿಷಯ ಅವನಿಗೆ ತಿಳಿಸುವುದು ಬೇಡಪ್ಪ, ತಿಳಿಸುವುದು ಬೇಡ. ತಿಳಿಸಿದರೆ ದೊಡ್ಡ ಯುದ್ಧವೇ ನಡೆದು ಹೋಗುತ್ತೆ.
ಆಯ್ತು ಮಾಮ, ಹಾಗೇ ಆಗಲಿ.
ಅಣ್ಣ, ಅತ್ತಿಗೆ.
ಬಾ ಭಾರ್ಗವ, ನೀನು ಕುಸ್ತಿಗೆ ಹೋದ ಈಗ ಬಂದೇನಪ್ಪ ಭಾರ್ಗವ?
ಹೌದು ಅಣ್ಣ, ಈಗ ಬಂದೆ. ಹಾ ಅಶೋಕ, ನೀನು ಸಿಟಿಯಿಂದ ಯಾವಾಗ ಬಂದೆ?
ನಾನು ಬಂದು 1 ಗಂಟೆ ಆಯಿತು ಭಾರ್ಗವ.
ಮೈದುನ, ನೀನು ಕುಸ್ತಿ ಹೋದ ಕೆಲಸ ಏನಾಯ್ತು ಅಪ್ಪ?
ಅತ್ತಿಗೆ, ಕುಸ್ತಿ ಆಡಬೇಕೆಂದು ಅದಕ್ಕೆ ಕಾಲಿಟ್ಟಳು ನಿನ್ನ ಮೈದುನ ಭಾರ್ಗವ. ಕುಸ್ತಿ ಆಡಿ ಎದುರಾದ ಗಲಿಯನ್ನು ಒಗೆದು ತಲೆ ತೆರೆದು ಎಂದು ವಾಪಸ್ ಬಂದಿಲ್ಲ, ಮುಂದೆ ಬರುವುದು ಇಲ್ಲ. ದೇವರಂತಹ ಅಣ್ಣ, ಧರ್ಮ ದೇವತೆಯಂತಹ ನನ್ನ ಅತ್ತಿಗೆ, ಬಂಗಾರದಂತಹ ನನ್ನಳಿಯ, ನಿಮ್ಮೂವರ ಆಶೀರ್ವಾದ ಈ ಭಾರ್ಗವನ ಮೇಲಿದ್ದರೆ ಸೋಲೆನ್ನುವ ಶಬ್ದ ಶಿವದ ಸಿರುಳು ಮರಿಯಾದ ಈ ಭಾರ್ಗವನ ವಂಶದಲ್ಲಿ ಬಂದಿಲ್ಲ, ಮುಂದೆ ಬರುವುದು ಇಲ್ಲ.
ಅಂದರೆ ಭಾರ್ಗವ, ನೀನು ಕುಸ್ತಿಯಲ್ಲಿ ಗೆದ್ದು ಜಯಶಾಲಿಯಾಗಿ ಬಂದಿರುವೆಯಾ?
ಅಶೋಕ, ದೊಡ್ಡ ಜಯಶಾಲಿ ಆಗುವುದರಲ್ಲಿ ಸಂದೇಹವಿಲ್ಲ ಅಶೋಕ, ಸಂದೇಹವಿಲ್ಲ. ಪ್ರತಿ ಸಲದಂತೆ ಈ ಸಲವೂ ಕೂಡ ಕುಸ್ತಿಯ ಕಣದಲ್ಲಿ ಆ ನಮ್ಮ ಹುಟ್ಟುಕುಲ ವೈರಿಯಾದ ಆ ರಾವಣ ಗೌಡನ ಬಲಕೈ ಪಟ್ಟ ಕೈಕಾಲನನ್ನು ಒಂದೇ ಪೆಟ್ಟಿಗೆ ಕುಸ್ತಿ ಒಗೆದು ಸುತ್ತೂರಿನ ಗಡಿ ಪೈಲ್ವಾನೆಂದು ಬಿರುದು ಪಡೆದು ತಂದಿದ್ದಾನೆ ಈ ಹುಲಿಗೆರಿ ತಾಂಡೆಯ ಭಾರ್ಗವ.
ಮೈದನ, ಈ ನಿನ್ನ ಮುತ್ತಿನಂತ ಮಾತು ಕೇಳಿ ಈ ನಿನ್ನ ಅತ್ತಿಗೆಗೆ ತುಂಬಾ ಸಂತೋಷ ಆಯ್ತು ಅಪ್ಪ.
ಅಣ್ಣ, ತೆಗೆದುಕೋ ಅಣ್ಣ ಈ ಸಲದ ಬಹುಮಾನದ ಕಪ್ಪನ್ನು.
ಪಾಪ ಭಾರ್ಗವ.
ಅಣ್ಣ, ನನ್ನನ್ನು ಆಶೀರ್ವದಿಸಿ.
ಎದ್ದೇಳು ಭಾರ್ಗವ, ಎದ್ದೇಳು. ಆ ನನ್ನ ತಂದೆ ಗದುಗಿನ ಪುಟ್ಟರಾಜನ ಆಶೀರ್ವಾದ ಸದಾ ನಿನ್ನ ಮೇಲೆ ಇರಲಿ ಅನ್ನುವುದೇ ನಿನ್ನ ಅಣ್ಣನ ಆಸೆಯಪ್ಪ, ಅಣ್ಣನ ಆಸೆ.
ಅಣ್ಣ, ಆ ನನ್ನ ತಂದೆ ಪುಟ್ಟ ರಾಜರ ಆಶೀರ್ವಾದದೊಂದಿಗೆ ಅಣ್ಣ ಅತ್ತಿಗೆಯರಾದ ನಿಮ್ಮ ಆಶೀರ್ವಾದ ಅನುಗ್ರಹ ಈ ಭಾರ್ಗವನ ಮೇಲಿದ್ದರೆ ಈ ಜಗತ್ತಿನಲ್ಲಿ ಪಂಡರಾಗಿ ಪುಂಡಾಟಿಕೆ ಮಾಡುತ್ತಿರುವ ಭಂಡ ಪುಂಡರ ತಲೆ ಕಡೆದು ಅವರ ರಕ್ತ ಕುಡಿದು ಹಸಿ ಮಾಂಸದ ನೆತ್ತರದಿ ನಕ್ಷೆ ಬಿಡಿಸಿ ಶಿವ ಮೆಚ್ಚಿದ ಕಣ್ಣಪ್ಪ ಜಗ ಮೆಚ್ಚಿದ ಮಗನಾಗಿ ನಾನಾಗಿ ನಿಲ್ಲುವೆ ಅಣ್ಣ. ಈ ನೇಗಿಲ ಯೋಗಿ ಆಗುವೆ ಅಣ್ಣ ಈ ನಮ್ಮ hullikeri ತಾಂಡೆಯಲ್ಲಿ.
ನೋಡು ಸೋದರ, ನಮ್ಮ ಮನೆತನದ ಹೆಸರು ನಮ್ಮನೆ ಹೆತ್ತವರು ಕಂಡ ಕನಸು ಕನಸ ನನಸಾಗಿ ಮಾಡಬೇಕಪ್ಪ ಭಾರ್ಗವ. ಭಾರ್ಗವ, ಈ ಮಣ್ಣಲ್ಲಿ ಮಣ್ಣಾಗಿ ದುಡಿದು ನಮ್ಮನ್ನು ಹೆತ್ತವರ ಕನಸು ಮನೆತನದ ಹೆಸರು ತರಬೇಕಪ್ಪ ಭಾರ್ಗವ.
ಅಣ್ಣ, ಬರೀ ನಮ್ಮ ಹೆತ್ತವರು ಹೆಸರು ಅಷ್ಟೇ ಯಾಕಣ್ಣ, ಈ kannada ನಾಡಿಗೆ ಕೀರ್ತಿ ತಂದ ವೀರ ಸಿಂಧೂರ ಲಕ್ಷ್ಮಣ, ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾದ ಆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಂತೆ ಈ ಕಲಿಯುಗದಲ್ಲಿ ಶೂರ ನಾನಾಗಿ ನಿಲ್ಲುವೆ ಅಣ್ಣ, ನಾನಾಗಿ ನಿಲ್ಲುವೆ.
ನೋಡಪ್ಪ ಭಾರ್ಗವ, ಶಿಷ್ಟರಿಗೆ ಶಿವರಾಯನಾಗಿ, ದುಷ್ಟರಿಗೆ ಯಮರಾಯನಾಗಿ, ಈ kannada ತಾಯಿಯ ಕೇಡು ಬಗೆಯವನಾಗಿ, ರೈತರನ್ನೇ ತುಳಿದು ಬದುಕುತ್ತಿರುವ ಆ ಬಂಡು ಪುಂಡರಿಗೆ ಮಿಂಡನಾಗಿ, ಹಿಂಡು ಹುಲಿಗಳ ಗಂಡ ನೇಗಿಲ ವೇಗಿಯಾಗಬೇಕಪ್ಪ ಈ ಜಗದ.
ಅಣ್ಣ, ಶೀಲವಂತರಿಗೆ ಶಿಶುವಾಗಿ, ನೊಂದ ತಾಯಿಯರ ಕಣ್ಣೀರು ಒರೆಸುವ ಮಗನಾಗಿ, ಕಟುಕ ಶ್ರೀಮಂತರಿಗೆ ಆಗಿ ಬಂಡ ಪುಂಡರಿಗೆ, ಸಕ್ಕಿನ ಹುಲಿಗಳಿಗೆ ಮಿಕ್ಕಿದ ಹುಲಿಯಾಗಿ ಈ ಹುಲಿಕೆರಿ ತಾಂಡೆಯಲ್ಲಿ ಹಿಂಡು ಹುಲಿಗಳ ಗಂಡ ನೇಗಿಲ ಯೋಗಿ ಆಗುವೆ ಅಣ್ಣ. ಈ ನಿನ್ನ ಮಡಿಲಲ್ಲಿ ವೀರ ಮರಣ ಒಪ್ಪುವೆ ಅಣ್ಣ, ವೀರ ಮರಣ ಒಪ್ಪುವೆ.
ಬಾಪ ಭಾರ್ಗವ ಬಾ, ಬಾಪ ಅಶೋಕ ಬಾ.
ಮೈದನ, ತಮ್ಮ, ಸ್ವಾಮಿ ಬನ್ರಿ, ತುಂಬಾ ವೇಳೆಯಾಗಿದೆ, ಎಲ್ಲರೂ ಸೇರಿ ಊಟ ಮಾಡೋಣ.
ಅತ್ತಿಗೆ, ಊಟ ಮಾಡುವುದಕ್ಕಿಂತ ಪೂರ್ವದಲ್ಲಿ ನಿಮ್ಮ ಬಾಯಿಂದ ಒಂದು ಇಂಪಾದ ಗೀತೆ ಹಾಡಿ ಬರಲಿ.
ಇದೇ ಖುಷಿಯಲ್ಲಿ ಹಾಡಿಯಪ್ಪ.
ಆಗೇನಲ್ಲ ಮೈದನ, ನಿಮ್ಮ ಆಸೆಯಂತೆ ನನ್ನ ಆಸೆ.
ಹಾಡನ್ನು ಹಾಡಿ ನನ್ನ ಮೈದನ ಮತ್ತು ಅಶೋಕ ಆಶಯವನ್ನು ಪಡುತ್ತಿದ್ದಾರೆ.
ಹಾಡಿ.
ಕೂಡಿ ಬಾಳುವ ಮನೆಯಲ್ಲಿ ಬೆಳಗುತ್ತದೆ ಎಂದು ನಮ್ಮ ದೀಪ. ಹಸಿದಾಗ ಅನ್ನ, ಕುಡಿದಾಗ ನೀರು, ಕೊಡಬಿದ್ದ ಮೇಲೆ ಚಂದೋ ಚಂದೋ.
ಚಂದವೋ ಚಂದವೋ.
ದೇವರಿಗೆ ತಾಯಾಗಿ, ಗಂಟಲಿಗೆ ನೀರಾಗಿ, ಗುಡಿಸಲಿಗೆ ಸೂರಾಗಿ, ಸೇತುವೆಗೆ ಹಾಸಾಗಿ, ಬದುಕೆಲ್ಲ ನೀಡುತ್ತಾ ಆನಂತರ ಬಾಳುತ್ತಾ ಇರಬೇಕು ತೆಂಗಿನ ಮರದಂತೆ, ಇರಬೇಕು ತೆಂಗಿನ ಮರದಂತೆ. ನೆರಳಾಗಿ ಮರೆತು ಬೇರಾಗಿ ಹೋದರೆ ಏನ್ ಚಂದವೋ, ಏನ್ ಚಂದವೋ. ಬಿಸಿದಾಗ ಅನ್ನ, ಹರಿದಾಗ ನೀರು, ಬರದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ, ಏನ್ ಚಂದವೋ, ಏನ್ ಚಂದವೋ, ಏನ್ ಚಂದವೋ.
ಮೈದುನ ಬಂದ್ರಪ್ಪ, ಈಗಲಾದ್ರೂ ಎಲ್ಲರೂ ಊಟಕ್ಕೆ ಹೋಗೋಣ.
ಅತ್ತಿಗೆ ಆಯ್ತು ಅತ್ತಿಗೆ, ಊಟ ಮಾಡಿಕೊಂಡು ನಮ್ಮ ಹೊಲದಲ್ಲಿದ್ದ ಹೋರಿ ಎತ್ತುಗಳನ್ನು ಹಿಡಿದುಕೊಂಡು ಬರುತ್ತೇನೆ.
ಭಾರ್ಗವ, ನೀನು ಮನೆಯಲ್ಲಿ ಸ್ವಲ್ಪ ವಿಶ್ರಾಂತಿ ತೆಗೆದುಕೋಪ. ಹೊಲಕ್ಕೆ ಹೋಗಿ ನಾನೇ ಎತ್ತವನ್ನು ಕಟ್ಟಿ ಬರುತ್ತೇನೆ ಭಾರ್ಗವ, ಕಟ್ಟಿ ಬರುತ್ತೇನೆ.
ಇದೇ ನನ್ನ ನಿನ್ನ ಮಾತು. ಈ ನಿನ್ನ ತಮ್ಮ ಮನೆಗೆ ಬಂದ ತಕ್ಷಣ ನೀನಿಲ್ಲದೆ ಹೋರಿ ಎತ್ತುಗಳು ಉಪವಾಸವಾಗಿವೆ ಎಂದು ನೀನೇ ಹೇಳುತ್ತಿದ್ದೆ. ಇಂದೇಕೋ ನಾನೇ ಹೋರಿ ಎತ್ತುಗಳನ್ನು ಹಿಡಿದುಕೊಂಡು ಬರುತ್ತೇನೆಂದು ಹೇಳುತ್ತಿರುವೆ ಅಲ್ಲ, ಯಾಕಣ್ಣ, ಯಾಕೆ
ಭಾರ್ಗವ? ಅದು ಅದು
ಯಾಕೆ ಅಶೋಕ, ಏನಾಯಿತು?
ನಮ್ಮ ಹೋರಿ ಎತ್ತುಗಳು ಆ ರಾವಣ ಗೌಡ,
ಆ ರಾವಣಗೌಡ ನಮ್ಮ ಹೋರಿ ಎತ್ತುಗಳನ್ನು ಏನು ಮಾಡಿದ್ದಾನೆ? ಯಾಕೆ ಮೂಕನಾಗಿ ನಿಂತಿರುವೆ ಅಣ್ಣ? ಹೇಳಣ್ಣ, ಹೇಳು, ಏನಾಯ್ತೆಂದು.
ಮೈದುನ, ಅದು ಅದು
ಅತ್ತಿಗೆ, ಈಗ ನೀನಾದರೂ ಹೇಳದಿದ್ದರೆ ಈ ನಿನ್ನ ಮೈದುನ ಭಾರ್ಗವನ ಮೇಲೆ ಆಣೆಯಾಗಿದೆ ಅತ್ತಿಗೆ, ಆಣೆಯಾಗಿದೆ. ಹೇಳತ್ತಿಗೆ, ಹೇಳು, ನಮ್ಮ ಹೋರಿ ಎತ್ತುಗಳಿಗೆ ಏನಾಯಿತೆಂದು.
ಮೈದುನ, ಹೇಳ್ತೀನಪ್ಪ, ಹೇಳ್ತೀನಿ. ಆ ರಾವಣ ಗೌಡ ನಿಮ್ಮಣ್ಣನನ್ನು ಕಟ್ಟಿ ಹೊಡೆದು ಕಳಿಸಿದ್ದಾನಪ್ಪ ಪಾಪಿ. ಮೈದುನ, ಅಷ್ಟೇ ಅಲ್ಲಪ್ಪ, ನಮ್ಮ ಹೋರಿ ಎತ್ತುಗಳನ್ನು ಕಟ್ಟಿ ಹಾಕಿದ್ದಾನೆ ಗೌಡ.
ಇದನ್ನೇನು ಹೇಳಿದೆ ಅತ್ತಿಗೆ? ನನ್ನ ಹೊಟ್ಟೆಯಲ್ಲಿ ಕಥ ಕಥನೆ ಕುದಿಯುತ್ತಿರುವ ಕಾಯಾಗ್ನಿಯ ಶೇಡಿನ ಕಿಡಿಯನ್ನು ಹಿಂಡು ಹುಲಿಗಳ ಗಂಡ ಹಿಂಡು ಕುರಿಗಳ ಹಾಲು ಕುಡಿದು ಗಂಡ ಪುಂಡರಿಗೆ ಪತಂಗ ಸಾರಿಸಿ ಪುಣ್ಯ ಪುರುಷರ ಗಂಡ ನೆನೆಸಿಕೊಂಡಿರುವ ಈ ಭಾರ್ಗವನ ಅಣ್ಣನಾದ ಚನ್ನ ಬಸವನ ಮೇಲೆ ಕೈ ಮಾಡಿದ್ದಾನೆಂದರೆ ವೀರನಾದ ಈ ಭಾರ್ಗವ ಇದ್ದು ಇಲ್ಲದಂತೆ ಆಯಿತು ಅತ್ತಿಗೆ, ಇದ್ದು ಇಲ್ಲದಂತೆ ಆಯಿತು. ಬೇಗ ಹೇಳಣ್ಣ, ನಿನ್ನ ಮೇಲೆ ಕೈ ಮಾಡಿದ ಆ ರಾವಣ ಗೌಡನನ್ನು ಯಾವ ರೀತಿಯಾಗಿ ಕರೆದು ಅವನಿಗೆ ತುಂಬಲೆಂದು.
ಮೈದನ, ನೋಡಪ್ಪ, ನನ್ ಮಾತು ಕೇಳು, ಈಗ ಸಮಾಧಾನ ಮಾಡಿಕೋ, ಆಮೇಲೆ ವಿಚಾರಿಸೋಣಂತೆ.
ಸಮಾಧಾನ ಸಮಾಧಾನ ಸಮಾಧಾನ. ಇನ್ನೆಲ್ಲಿದೆ ಅತ್ತಿಗೆ ನಿನ್ನ ಮೈದು ನನಗೆ ಸಮಾಧಾನ. ಆ ರಾವಣ ಗೌಡನನ್ನು ಹುಂಡ ಕಡೆದು ಅವನನ್ನು ಹೆರಮುಡಿ ಕಟ್ಟಿದಾಗಲೇ ಈ ನಿನ್ನ ಮೈದುನ ಭಾರ್ಗವನಿಗೆ ಸಮಾಧಾನ ಅತ್ತಿಗೆ, ಸಮಾಧಾನ. ಲೇ ಹೇಳಿ ನನ್ನ ಮಗನೇ ರಾವಣ ಗೌಡ, ಈ ಭಾರ್ಗವ ನಿಲ್ಲದ ಸಮಯ ಸಾಧಿಸಿ ನಮ್ಮಣ್ಣನನ್ನು ಹೊಡೆದು ನಮ್ಮ ಹೋರಿ ಎತ್ತುಗಳು ಕಟ್ಟಿ ಹಾಕಿರುವೆಲ್ಲ ಕಚಡ ನನ್ನ ಮಗಳೇ. ಅಣ್ಣ, ಈಗಲೇ ಹೋಗಿ ಆ ರಾವಣ ಗೌಡನನ್ನು ತುಂಡು ತುಂಡಾಗಿ ಕತ್ತರಿಸಿ ನಮ್ಮ ಹೋರಿ ಎತ್ತುಗಳನ್ನು ಬಿಡಿಸಿಕೊಂಡು ಬರುತ್ತೇನೆ.
ನಿಲ್ಲಪ್ಪ ಭಾರ್ಗವ, ನಿಲ್ಲು. ಈ ನಿನ್ನ ಹಿರಿಯಣ್ಣನ ಮಾತು ಸ್ವಲ್ಪ ಕೇಳು ಭಾರ್ಗವ, ಕೇಳಪ್ಪ ಕೇಳು.
ಅಣ್ಣ, ಈ ಸಮಯದಲ್ಲಿ ಅದು ಈ ವಿಷಯದಲ್ಲಿ ಈ ನಿನ್ನ ತಮ್ಮ ಭಾರ್ಗವನನ್ನು ಕ್ಷಮಿಸಿ ಬಿಡಣ್ಣ, ಕ್ಷಮಿಸಿ ಬಿಡು. ಯಾಕೆಂದರೆ ನಿನ್ನ ಮಾತು ಕೇಳುವಷ್ಟು ನನಗಿಲ್ಲ ಅಣ್ಣ, ನನಗೆ ಇಲ್ಲ. ಆ ರಾವಣ ಗೌಡನ ದೇಹ ಒಗೆದು ತುಂಡು ತುಂಡಾಗಿ ಕತ್ತರಿಸಿ ಅವನಿಗೆ ಬಿಸಿ ರಕ್ಷ ಕುಡಿದಾಗಲೇ ನನ್ನ ಆತ್ಮಕ್ಕೆ ಶಾಂತಿ ಅಣ್ಣ, ಶಾಂತಿ. ಬಿಟ್ಟು ಬಿಡಣ್ಣ, ತಡೆ ಬೇಡ. ಈ ಭಾರ್ಗವ ಬೌದ್ಧರ್ ಗಂಡನನ್ನು
ನೋಡು ಭಾರ್ಗವ, ಆ ರಾಮನ ಗೌರನೆಂದರೆ ಹತ್ತೂರಿನ ಜನರೇ ಹೆದರಿ ಗರಗರನೆ ಬಾಯಿ ಬಿಡುತ್ತಿರುವಾಗ ಅವನಿಗೆ ಏಕಪ್ಪ ಹಾಕಿಕೊಳ್ಳುದು ಬಿಟ್ಟು ಬಿಡು ಭಾರ್ಗವ, ಬಿಟ್ಟು ಬಿಡು.
ಅಣ್ಣ, ಅಣ್ಣ, ಆ ರಾವಣ ಗೌಡನಿಗೆ 10 ಊರಿನ ಜನರೇ ಹೆದರಲಿ, 10 ತಾಲೂಕಿನ ಜನರೇ ಹೆದರಲಿ. ಆ 10 ಜನರಂತೆ ಈ ಭಾರ್ಗವನೇನು ಆ ರಾವಣ ಗೌಡನ ಜಂಜಲ ಮೂಳೆ ತಿಂದು ಬದುಕುವ ಕೂಸಲ್ಲನ್ನ ಈ ಪುಂಡ ಪ್ರಚಂಡ ಭಾರ್ಗವ. ಈ ಭಾರ್ಗವನ ತೋಳಿನಲ್ಲಿ ಶಕ್ತಿ ಇರುವ ತನಕ ಆ ರಾವಣ ಗೌಡನಂತಹ ಬಂಡಾಯ ಎಬ್ಬಿಸಿದ ಬಹುದೂರರು ಸಾವಿರಾರು ಜನ ಬಂದರು, ಅವರಿಗೆಂದಿಗೂ ಜಗ್ಗಲಾರದು. ಅವರ ದೇಹವನ್ನು ಹರಿದು ಅವರ ಬಿಸಿ ರಕ್ತ ಕುಡಿದು ನಮ್ಮ ಹೋರಿ ಎತ್ತುಗಳು ಬಿಡಿಸಿಕೊಂಡು ಬರದಿದ್ದರೆ ನಾನೇಕೆ ಹುಟ್ಟಬೇಕು ಈ ಹಿಂದೂ ಕುಲದಲ್ಲಿ, ಈ ನಾಡಿನಲ್ಲಿ ನೇಗಿಲ ಯೋಗಿಯಾಗಿ?
ಭಾರ್ಗವ, ನಿನ್ನ ಮಾತು ಸುಳ್ಳು ಆದರೆ
ಅಶೋಕ, ನಾನಾಡಿದ ಮಾತು ಸುಳ್ಳಾದರೆ ಆ ಸೂರ್ಯ ಚಂದ್ರರ ಮೇಲಾಣೆ, ಹರಿಯುವ ನೀರಿನ ಮೇಲಾಣೆ, ಬೀಸುವ ಗಾಳಿಯ ಮೇಲಾಣೆ, ಅಶೋಕಂಡ ನೇಗಿಲ ಯೋಗಿನಿ ಅನ್ನೋದು ತಿಳಿಯಲಿ ಈ ನಮ್ಮ ಸಮಾಜದ ಜನರು. ಅಣ್ಣ, ಈಗಲೇ ಹೋಗಿ ಆ ರಾವಣ ಗೌಡರ ತುಂಡನ್ನು ಕತ್ತರಿಸಿ ನಮ್ಮ ಹೋರಿ ಎತ್ತುಕೊಂಡು ಬಿಡಿಸಿಕೊಂಡು ಬರದಿದ್ದರೆ ನನ್ನ ಹೆಸರು ಭಾರ್ಗವನೇ ಅಲ್ಲ.
ಆ ವೆಂಕಟೇಶ್ವರ ನೆಲೆ ಹೇಗಿದೆಯೋ ಹಾಗೇ ಆಗಲಿ. ಹಾ ಜ್ಯೋತಿ, ಅಶೋಕ, ಬನ್ನಿಯಪ್ಪ, ಎಲ್ಲರೂ ಸೇರಿ ಒಟ್ಟಿಗೆ ಊಟ ಮಾಡೋಣ.
ಆಗ್ಲಿ ರೀ, ಬನ್ರಿ.